ಮಾಡಿದ್ದೀನಿ. ಹಾ, ಒಬ್ರನ ಎತ್ತಿಲ್ಲ ಅವ್ನ ತಾಯಿನಾಕೆ.
ಹಲೋ.
ಹಲೋ.
ಗುರುಭ್ಯೋ ನಮಃ.
ಸ್ವಾಮಿ, ಅದೇ ಬೆಳಗ್ಗೆ ಮಾಡು ಅಂತ ಅಂದ್ರಲ್ಲ, ನಾವು ಮೂರು ಸಲ ಮಾಡಿದ್ರಲ್ಲ, ಯಾರು ಅಂತ ಮಾಡಿದೆ ಸರ್. ಆಯ್ತು, ನೀವು ಸ್ನಾನ ಅದು ಮಾಡಿ ಸರ್. ಅದು ಯಾರೋ ನಮ್ಮವ್ರ ಸಂಬಂಧಿಕರು ಅಂತ ಮಾಡಿದೆ ಸರ್.
ಹ್ಮ್. ಹಲೋ.
ಮೂರು ಸಲ ಮಾಡಿದ್ರಲ್ಲ, ಅದಕ್ಕೆ ಯಾರೋ ನಮ್ಮ ಸಂಬಂಧಿಕರು ಅಂತ ಮಾಡಿದ್ದೆ ಸರ್.
ಐದು ನಿಮಿಷ ಫ್ರೀ ಇದೆಯಾ, ಮಾತಾಡ್ಲಾ?
ಮಾತಾಡಿ ಸ್ವಾಮಿ. ಎಲ್ಲ ಇದು ನಮ್ಮ ಸಂಬಂಧಿಕರು ಅಂತ ಮಾಡಿದೆ ಸ್ವಾಮಿ.
ಇರ್ಲಿ ಇರ್ಲಿ.
ಹಾ.
ಈಗ ರಾತ್ರಿ ನಾನು ಪೂಜೆ ಮಾಡ್ದೆ. ಪೂಜೆ ಮಾಡ್ ಪೂಜೆ ಮಾಡ್ಬೇಕಾದ್ರೆ
ಬರ್ಕೊಳ್ಳಿ ಬರ್ಕೊಳ್ಳಿ ನೋಡಿ, ಇವತ್ತು ಕೆಲಸ ಮಾಡ್ತೀನಿ.
ಅಲ್ಲ,
ಒಬ್ರು ಕೊಟ್ಟಿಲ್ಲ, ಭಗವಂತನೇ ಕೊಟ್ಟಿಲ್ಲ. ಹಲೋ.
ಪೂಜೆ ಮಾಡ್ಬೇಕಾದ್ರೆ ಒಂದು ದುಷ್ಟ ಶಕ್ತಿ ಅಡ್ಡಕ್ ಬಂದ್ಬಿಡ್ತಪ್ಪ.
ಹಾ, ಆಯ್ತು ಸ್ವಾಮಿ, ಸಂಬಂಧಿಕರು ಅಂತ ಮಾಡಿದೆ ಸ್ವಾಮಿ. ಆಯ್ತು, ನೀವು ಪೂಜೆ ಮಾಡಿ.
ರೇ, ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊಳ್ರಿ.
ಹಾ.
ನಾನು ಪೂಜೆ ಮಾಡಬೇಕಾದ್ರೆ ಒಂದು ದುಷ್ಟ ಶಕ್ತಿ ನನ್ ಮೇಲೇನೆ ಆಕ್ರಮಣ ಮಾಡಕ್ ಬಂದ್ಬಿಡ್ತು.
ಹಾ
ಹಾ, ನಿಮ್ ಮ್ಯಾಲೆ ಯಾರೋ ಸರಿಯಾಗಿ ಮಾಡ್ಬಿಟ್ಟವ್ರೆ, ದುಷ್ಟ ಶಕ್ತಿಗಳನ್ನೆಲ್ಲ ಬಿಟ್ಬಿಟ್ಟವ್ರೆ.
ಹಾ ಹಾ
ಆದ್ರೂ ನನ್
ನಾವು ಇವರು ಜೆಂಟ್ಸು, ನಾವು ಜೆಂಟ್ಸು ಗಂಡಸು ನಾವು.
ಆ ನನ್ಗೇನ್ ಗೊತ್ತಾಗಲ್ವನೇ ಜೆಂಟ್ಸ್ ಯಾರು ಲೇಡೀಸ್ ಯಾರು ಅಂತ.
ಅಲ್ಲ, ಯಾರು ಮಾಡ್ಯಾವ್ರಿ ಅಂದ್ರಲ್ಲ,
ನಿಮ್ಗೆ ಯಾರೋ ಕೈ ಕೊಟ್ಟಿದ್ದಾರೆ ಅಂತ ಅಂದ್ರೆ ಮಾಟ ಮಂತ್ರ ಮಾಡ್ಸಿದ್ದಾರೆ ಅಂತ.
ನಾವೇನೋ ಇದೇನೋ ಅಂತಿದ್ದೆ ಸ್ವಾಮಿ ಅದು. ಹಾ
ಹ್ಮ್, ಅದು ನಮ್ಮ ಮೇಲೆ ಆಕ್ರ ನಾನು ನಿಮ್ ನಿಮ್ಗೆ ಒಳ್ಳೆ ಮಾಡಕ್ ಬಂದ್ನಲ್ಲ, ಅದು ನನ್ ಮೇಲೇನೆ ಆಕ್ರಮಣ ಮಾಡಕ್ ಬಂದ್ಬಿಡ್ತಾರ ಹತ್ರ.
ಹಾ
ನಮ್ಗೆಲ್ಲ ಗೊತ್ತಾಗುತ್ತೆ ಅಲ್ಲ.
ಗೊತ್ತ ಆಯ್ತು.
ಆಮೇಲೆ ಎಲ್ಲ ಸರಿ ಮಾಡಿದೀನಿ, ಈಗ ಪೂಜೆ ಮಾಡಿದೀನಿ.
ಹಾ. ಹಾ.
ಆ, ಈಗ ಅದೇ ಹೇಳುದ್ನಲ್ಲ ನಿಮ್ಗೆ, ಈಗ ನಾನು ಹತ್ತುವರೆಗೆ ಎಷ್ಟೊತ್ತಿಗೆ ಕೊರಿಯರ್ ಮಾಡಿ ಕಳಿಸ್ತೀನಿ. ಅದ್ ಅದು ಸಾಯಂಕಾಲದ ಅಷ್ಟೊತ್ತಿಗೆ ಬರುತ್ತೆ.
ಆಯ್ತು ಸ್ವಾಮಿ,
ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ ನಿಮ್ದು ಮನೆಯದು.
ಆಯ್ತು ಸ್ವಾಮಿ. ನರಸಿಂಹರಾಜು ಲೇಟ್ ನರಸಿಂಹಪ್ಪ
ಹ್ಮ್ ಹ್ಮ್
ಬರ್ಕಂಡ್ರ?
ಹ್ಮ್ ಹೇಳಿ ಹೇಳಿ.
ಹ್ಮ್ ಬಳ್ಳಾಪುರ,
ಹ್ಮ್, ಹುಡುಗ ಬರ್ಕಂತಾನೆ, ಕೇಳುತ್ತೆ, ಹೇಳಿ.
Ballapura, Bugudanahalli post,
Ballapura, Bugudanahalli post,
Tumakuru taluk,
Tumakuru taluk,
Tumakuru district.
Tumakuru district. ಹ್ಮ್, ಆಯ್ತಪ್ಪ. ಇದು ನಿಮ್ pin pin number, pin code ಹೇಳಪ್ಪ.
Pin
ಹ್ಮ್,
pin ಅಂದ್ರೆ
ಪಿನ್ ಕೋಡ್ ನಂಬರ್ ನಿಮ್ ತುಮಕೂರಲ್ಲ ಪಿನ್ ಕೋಡ್ ನಂಬರ್ ಇರುತ್ತೆ, ಅದನ್ನ ಹೇಳ್ಬೇಕು.
ನಮ್ಮದು ಮೊಬೈಲ್ದ
ಮೊಬೈಲ್ದಲ್ಲ, ಈ ಪಿನ್ ಕೋಡ್ ನಂಬರ್ ಇರುತ್ತೆ ತುಮಕೂರ್ದು.
ಎಂಟು
ಹಾ,
ಏಳು.
ಏ ಮೊಬೈಲ್ ನಂಬರ್ ಅಲ್ಲಪ್ಪ, ಪಿನ್ ಕೋಡ್ ನಂಬರ್ ಅಂತ ಇರುತ್ತೆ.
ಹಾ,
ಒಂದೊಂದು ಊರಿಗೆ ಒಂದೊಂದು ಪಿನ್ ಕೋಡ್ ನಂಬರ್ ಇರುತ್ತೆ ಅದು.
ಪಿನ್ ಕೋಡ್ ನಂಬರ್ ಶನಿಮಾದೇವ್ರ ದೇವಸ್ಥಾನ ಐತೆ.
ಏ ಶನಿಮಾದೇವ್ರ ದೇವಸ್ಥಾನ ಅಲ್ಲಪ್ಪ,
ಹಾಂ
ಪಿನ್ ಕೋಡ್ ನಂಬರ್ ಇರುತ್ತೆ ಒಂದ್ ಊರಿಗೆ, ಹೋಗ್ಲಿ ಬಿಡು.
ಹಾಂ
ಈಗ ಅದೇ ಮನೆ ಕಟ್ಟೋದಕ್ಕೆ ನಿಂಗೆ ಹಣದ ವ್ಯವಸ್ಥೆ ಎಲ್ಲ ಮಾಡ್ಸೋಕೆ ಎಲ್ಲ ಮಾಡಿದೀನಿ.
ಹಾಂ
ಈಗ ಅದೇ ನಿಮ್ಮ ಒಬ್ಬ ಜೆಂಟ್ಸಿಂದ ನಿಂಗೆ ಆಗ್ತಾ ಇತ್ತಲ್ಲ,
ಹಾಂ
ಅವ್ರಿಗೊಂದ್ ಸ್ವಲ್ಪ ಹೇಳಿ ನೀನ್ ಏನಾದ್ರು ಇದ್ ಮಾಡ್ಕೊಳಕ್ಕಾಗಲ್ಲ, ಅವರಿಂದ ನಿಮ್ಗೆ ತುಂಬಾ ತೊಂದರೆ ಆಗ್ತಾ ಇರೋದು. ಅಲ್ಲಪ್ಪ ನರಸಿಂಹರಾಜು,
ಓ
ನೀನು ಅವರು ನಿನ್ನ ಹತ್ರ ಚೆನ್ನಾಗಿ ಮಾತಾಡ್ತಾರ?
ನಾವ್ ಯಾರು ಅನ್ನೋದೇ ಗೊತ್ತಿಲ್ಲ ಅವರು, ಎಲ್ಲ ಎಲ್ಲ ನಮ್ಗೆ ಆಗದರೆ ಇರೋದು.
ಆಗದಾರ ಇರೋದು.
ಹ್ಮ್
ಆ ಆಯ್ತು.
ಹ್ಮ್
ಈಗ ಈಗ ಸ್ತ್ರೀ ವಿಚಾರಕ್ಕೆ ಬಂದ್ರೆ ನಿನ್ಗೆ ಆ
ಬೇಡ ಬಿಡಿ ಈ ವಿಚಾರ ಅದೇ ಏನೂ ಇಲ್ಲ. ಇವಾಗ ನಾವು ನಮ್ಮ ಸಂಬಂಧಿಕರು ಅಂತ ಮಾಡ್ದೋ, ನೀವು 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 ಅದು ಉಯ್ಕೊಳ್ರಿ.
ಅಲ್ಲ ಅಲ್ಲಪ್ಪ ಬಿಟ್ಟಾಕ ಅದನ್ನ.
ಹ್ಮ್
ಈಗ ನಿನ್ಗೆ ರತ್ನಮ್ಮ ಬೇಕೋ ಲಕ್ಷ್ಮಮ್ಮ ಬೇಕೋ?
ಮಗ ಟೀ ತಗೊಂಡು ಆ ಯಾವ್ದು ಬೇಡ, ಸ್ನಾನ ಮಾಡ್ಕೊಳ್ಳಿ ಸ್ವಾಮಿ,
ರತ್ನ ಅಲ್ಲ, ರತ್ನಮ್ಮ ಮನೆಗೆ ಹೋಗ್ತಿರ್ತೀಯಲ್ಲ ಅವಾಗ ಅವಾಗ, ಈಗ ಅವ್ರು ಬೇಕೋ ಬೇಡವಾ ನಿಂಗೆ?
ಆಮೇಲೆ ಮಾಡ್ತೀನಿ ಬಿಡಿ ಸ್ವಾಮಿ, ಆಮೇಲೆ.
ಅಲ್ಲಪ್ಪ ನೀ ಹಲೋ
ಆಯ್ತು ಆಯ್ತು ಸ್ವಾಮಿ, ಆಯ್ತು
ಹಲೋ, ಓಂ ಗುರುಭ್ಯೋ ನಮಃ, ಎಲ್ಲ ಕಟ್ ಮಾಡಬಾರ್ದು.
ಆಯ್ತು ಸ್ವಾಮಿ.
ಈಗ ರತ್ನಮ್ಮ ಬೇಕೋ ಬೇಡವಾ ನಿಂಗೆ?
ಮ ಆಯ್ತು, ಅದೇನು ಮಾಡ್ಕೊಡಿ, ಎಲ್ಲ ಅಡ್ರೆಸ್ ಹೇಳಿದ್ದೀನಿ ಸ್ವಾಮಿ.
ಅಲ್ಲ, ರತ್ನಮ್ಮ ಬೇಕಾ ಬೇಡವಾ?
ಹ್ಞೂ ಆಯ್ತು, ಒಳ್ಳೇದು ಒಳ್ಳೇದು ಸ್ವಾಮಿ, ಒಳ್ಳೇದು ಒಳ್ಳೇದು.
ಹಲೋ,
ಹಾಂ
ಈಗ ಲಕ್ಷ್ಮಮ್ಮನ ಬಗ್ಗೆ ಏನ ಮಾಡ್ಲಾರಪ್ಪ ಏನಾನ ಕೆಲ್ಸ?
ಎದ್ದು ಹೇಳ್ತಿದ್ದಂಗೆ ಇದು ಒಳ್ಳೆ.
ಅಲ್ಲ, ಲಕ್ಷ್ಮಮ್ಮ ಬೇಕಾ ಬೇಡವಾ? ಲಕ್ಷ್ಮಮ್ಮ, ರತ್ನಮ್ಮ, ಲಲಿತಾ, ಲಲಿತಾ ನೀನ್ ಹೆಂಡತಿ?
ಇಲ್ಲ ಬಿಡಿ, ಇದು ಮಧ್ಯಾಹ್ನ ಮಾಡ್ತೀನಿ ನಾನು. ಮತ್ತೆ ಅದೇ ಎಂಟೆ ಹೊಡ್ಸಕ್ಕೆ ಹೇಳಿದ್ದೀನಲ್ಲ, ಎಂಟು ಬತ್ತ ದುಡ್ಡು ಕೊಟ್ಟು ಕೊಡು ಕೊಡ್ತೀನಿ.
ಅಲ್ಲ ಲಲಿತ್, ನೀನ್ ಎಲ್ಲೇ ಹೆಂಡತಿ ಲಲಿತಾ?
ಆಯ್ತು ಸ್ವಾಮಿ,
ಅಲ್ಲ, ಅವಳು ಬೇಕಾ ಬೇಡವಾ?
ಒಳ್ಳೆ ಸ್ವಾಮಿ.
ಹಾ
ಆಯ್ತು, ಇಡಿ ಸ್ವಾಮಿ, ಇಡಿ ಸ್ವಾಮಿ. ಇದು ನಮ್ಮ ಯಾರೋ ಮಾಡ್ಬೇಕು ಅವರಿಗೆ ಹೋಗಿ ನಿಮಗೆ ಮಾಡಿಡಿ ಸ್ವಾಮಿ.
ಹ್ಮ್. ಹಲೋ ನರಸಿಂಹ, ನರಸಿಂಹರಾಜು,
ಹಾಂ ನೀವೇ ಸ್ವಾಮಿ?
ಹ್ಞೂ ಹೇಳಿ. ಈಗ ನಿನ್ಗೆ ರತ್ನಮ್ಮ ಬೇಕೋ, ಲಕ್ಷ್ಮಮ್ಮ ಬೇಕೋ, ಲಲಿತಮ್ಮ ಬೇಕೋ?
ಹಾಂ ಎಂಟೆ ಅದೇ ಎಂಟೆ ಹೊಡ್ಸ್ಬೇಕು ಸ್ವಾಮಿ ಅಷ್ಟೇ.
ಏ ಆಯ್ತಪ್ಪ.
ಹ್ಞೂ ಹೇಳಪ್ಪ, ಎಲ್ಲ ಮಕ್ಕಳು ಎರಡು ಎರಡು ಒಂದೂವರೆ ವರ್ಷ,
ಹಾಂ
ಕುಡಿ ಕುಡಿ ಕುಡಿ
ಒಂದು ವರ್ಷ, ಆರು ತಿಂಗಳವೆಲ್ಲ ಹಿಂಗೆಲ್ಲ ಬಂದಿದ್ದಾವೆ.
ಕುಡಿ ಹಾಲು ಕುಡಿ.
ಹಾಂ
ಅವು ಅಳ್ತಾವು. ಮ ಬೆಳಗ್ಗೆಯಿಂದ ಬಂದಿರೋರು ಅಂತ ಇವರೆಲ್ಲ ಬೆಳಗ್ಗೆಯಿಂದ ಬಂದಿರೋ ಕಾಯ್ತಾ ಇದ್ದಾರೆ. ಅವ್ರಿಗೆಲ್ಲ ಊಟದ ವ್ಯವಸ್ಥೆ, ಹಾಲಿನ ವ್ಯವಸ್ಥೆ ಎಲ್ಲ ಮಾಡಿಸಿದ್ದೀನಿ.
ಅಲ್ಲ ಸ್ವಾಮಿ, ನೀವು ಸಿದ್ದರಾಮಯ್ಯನ ಜ ಹುಡುಕಿ ಸಿದ್ದರಾಮಯ್ಯನ ಮನ್ಗೆ ಹೋಗಿದ್ದೀರಾ. ನಾವು ಮೂರು ನಾವು ಎರಡು ಗಂಟೆಗೆ ಬಂದವ್ರು ಕಾಯ್ಕೊಂಡು ಕೂತಿದ್ದೀವಿ.
ನಾನು ಅವ್ರ ತೋಟಕ್ಕೆ ಮನೆಗೆ ಹೋಗಿ ನನ್ನ ಪಾದ ಸ್ಪರ್ಶ ಮಾಡಬೇಕು ಅಂತ ಹೇಳಿ ಕಾ ಕರಿಯಕ್ಕೆ ಬಂದಿದ್ದಾರೆ ನರಸಿಂಹರಾಜು.
ಹಾಂ ಆಯ್ತು ಸ್ವಾಮಿ, ದೂರ ಲಾಂಗ್ ಆಗತ್ತೆ ಸ್ವಾಮಿ.
ಆಯ್ತು ಸ್ವಾಮಿ, ಐವತ್ತು ಸಾವಿರ ಸರ್.
ಶೃಂಗಿ ಶೃಂಗೇರಿ ಎಲ್ಲೇ ಐತೆ, ನಮ್ಮೂರಿಗೆ ಎಲ್ಲಿ ಬರಕ್ಕಾಗುತ್ತೆ? ನೀವು ಎಲ್ಲ ತುಮಕೂರು ಕಡೆಗೆ ಬಂದಾಗ ನಿಮ್ ಕಾಲು ಪೂಜೆ ಮಾಡ್ಕೊಂಡ್ ಬರ್ತೀವಿ ಸ್ವಾಮಿ.
ಇಲ್ಲ ಇಲ್ಲ ಇಲ್ಲ, ನನಗೆ ನೀನು ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ.
ಹಾ ಆಯ್ತು ಸ್ವಾಮಿಗಳೇ.
ದೇವಿ ದೇವಿ ನನ್ನ ಕನಸಲ್ಲಿ ಬಂದು ಈ ಥರ ಇದ್ದಾರೆ ಹಿಂಗೆ ಹಿಂಗೆ ಅಂತೇಳಿ ಹೇಳಿದ್ಲು.
ಓ ಆಯ್ತು ಸ್ವಾಮಿ.
ಆವಾಗ ನಾನು ನನ್ನ ದೈವಶಕ್ತಿಯಿಂದ ನಿನ್ನ ಫೋನ್ ನಂಬರ್ನ ಕಲೆಕ್ಟ್ ಮಾಡಿ ನಿನಗೆ ಫೋನ್ ಮಾಡಿ, ನಿನ್ಗೆ ಒಳ್ಳೇದಾದ ಮೇಲೆ ಬರ್ಬೇಕು ನೀನು.
ಹಾ ಓ ಆಯ್ತು ಸ್ವಾಮಿಗಳೇ.
ನಿನ್ಗೆ ಒಳ್ಳೇದಾದ ಮೇಲೆ ನೀನು ಭಕ್ತಿಯಿಂದ ಐದು ರೂಪಾಯಿ ಹಾಕು, ಉಂಡಿ ಒಳಿಕೆ ಹತ್ತು ರೂಪಾಯಿ ಹಾಕು, ಅದು ನನಗಲ್ಲ, ದೇವಸ್ಥಾನದ ಒಳಿಕೆ.
ಹಾ ನಾನೆಲ್ಲೂ ಹಾಕೇ ಇಲ್ಲ ಸ್ವಾಮಿ ಇದುವರೆಗಾಗಿ, ದೇವ್ರುಗಳಿಗೆ ದುಡ್ಡೇ ಹಾಕಿಲ್ಲ. ಒಟ್ನಾಗ ಹೋಗಿ ಕೈ ಮುಗಿದು ಕ್ಲೀನಾಗಿ ಬರ್ತೀನಿ ಸ್ವಾಮಿ.
ಯಾಕೆ ಹಾಕಾಗಲ್ಲ?
ದೇವ್ರಿಗೆ ನಮ್ಗೆ ದೇವ್ರು ನಾವ್ ಇರೋದ್ ಕಾಲವ್ರ ದೇವ್ರು ಹೋಗಿ ಪೂಜೆ ಮಾಡೋದು, ಹೋಗಿ ಭಕ್ತಿಯಿಂದ ಸ್ನಾನ ಮಾಡಿ ತಣ್ಣೀರ್ ಸ್ನಾನ ಮಾಡಿ ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ. ದೇವ್ರು ನಮಗ್ ಕೊಡ್ಬೇಕು, ದೇವ್ರಿಗೆ ನಾವು ಕೊಡಕ್ಕಾಗತ್ತ ಸ್ವಾಮಿ ಅಂತ ನನ್ನ ಮನಸ್ಸಾಗಿರೋದು.
ಗುರುಗಳೇ, ಗುರುಗಳೇ.